ಮಂಗಳವಾರ ನಮ್ಮ ಕಟ್ಲೆ ಸಿನಿಮಾದ ಪೂಜೆ ಇತ್ತು ಟ್ಯಾಬ್ಲೋದು ಬಂಡಿ ಮಂಕಾಳಮ್ಮ ಟೆಂಪಲಲ್ಲಿ. ಇಡೀ ನಮ್ಮ ಟೀಮು, ನಿರ್ಮಾಪಕರು, ಹಾಗೆ ನಾವು, ನಮ್ಮ ಟೀಮು, ನಮ್ಮ ನಾಯಕ ನಟರು, ಹೀರೋಯಿನ್ನು ಸುಮಾರು ಜನ ಬಂದಿದ್ದರು. ಎಲ್ಲ ಬಂದು ಬಂಡಿ ಮಂಕಾಳಮ್ಮ ದೇವಸ್ಥಾನದಲ್ಲಿ ಎಲ್ಲ ಸಂಬಲಾಗಿ ನಮ್ಮ ಒಂದು ಟ್ಯಾಬ್ಲೋ ಗಾಡಿಗೆ ಪೂಜೆಯನ್ನು ನೆರವೇರಿಸೋ ಒಂದು ಕಾರ್ಯಕ್ರಮ ಆಯಿತು. ತುಂಬ ಚೆನ್ನಾಗೆಲ್ಲ ಪೂಜೆಗಳೆಲ್ಲ ಆಯಿತು. ಪೂಜೆ ಎಲ್ಲ ಆದಮೇಲೆ ನಾವು ಇಲ್ಲಿಂದ ಪ್ರಮೋಷನ್ ಆ್ಯಕ್ಟಿವಿಟೀಸ್ನ ಡಿಸ್ಟಿಕ್ ಲೆವೆಲ್ಲು ಸ್ಟಾರ್ಟ್ ಮಾಡೋದಕ್ಕೆ ಒಂದು ಚಾಲನೆಯನ್ನು ಸಿಕ್ತು ಆ ಬಂಡಿ ಮಂಕಾಳಮ್ಮ ತಾಯಿಯ ಆಶೀರ್ವಾದದಿಂದ. ಎಲ್ಲರೂ ತುಂಬ ಒಂದು ಚೆನ್ನಾಗೆಲ್ಲ ಸೇರಿ ಒಂದು ಫಂಕ್ಷನ್ ಅಸೆಂಬಲ್ ಆದ್ವಿ. ಇಲ್ಲಿ ನಮ್ಮ ರುದ್ವಿನ್ ಕಲ್ಯಾಣು ಎಲ್ಲ ಕಡೆನೂ ನಾನು ಕ್ಯಾಮ್ರಾಮ್ಯಾನು ಅಂದ್ಕೊಂಡು ಕ್ಯಾಮ್ರಾ ಇಟ್ಕೊಂಡು ಹೋಗಿದ್ದ. ಹಾಗಾಗಿನೇ ಫ್ರೇಮಲ್ಲಿ ಎಲ್ಲೂ ಜಾಸ್ತಿ ಕಾಣಿಸಲ್ಲ ಅವನು. ನಾನು ಹೇಳ್ತಾ ಇದ್ದೆ, ಬಾರ ಅವ್ರು ಯಾರೋ ಮಾಡ್ಕೊತಾರಂತೆ, ಏ ಇಲ್ಲ ಇಲ್ಲ ತುಂಬ ಚೆನ್ನಾಗಿರುತ್ತೆ, ನಾನು ಮಾಡ್ತೀನಿ ಇರಿ ಅಂದ್ಬಿಟ್ಟು ಅವನೇ ಅವ್ರಿಗೆಲ್ಲ ಗೈಡ್ಲೈನ್ಸ್ ಕೊಟ್ಕೊಂಡು ಮಾಡ್ತಾ ಇದ್ದಾನೆ. Thank you ರುದ್ದೀನ್ ಕಲ್ಯಾಣ್, ನಿನ್ನ ಒಂದು ಈ ರಿಲೀಸಿಂಗ್ ಟೈಮಲ್ಲಿ ಸಹಕಾರಕ್ಕೆ ತುಂಬ ಧನ್ಯವಾದಗಳು. ಹೀಗೆ ಇರಲಿ ನಿಮ್ಮ ಸಹಕಾರ ಅಂತ ಕೇಳ್ತಾ, ಹೀಗೆ ನಾವು ಬಂಡಿ ಮಂಕಾಳಮ್ಮ ಟೆಂಪಲ್ಗೆ ರಾಹುಕಾಲದಲ್ಲಿ ಪೂಜೆ ಮಾಡಿಸ್ಬೇಕು ಅಂತ ಹೇಳಿದರು. ಹಾಗಾಗಿ ಆ ಒಂದು ಆಡಳಿತ ಮಂಡಳಿಯ ಅಧ್ಯಕ್ಷರು ಶಶಿ ಅಣ್ಣ ಅವರು ಸಹ ಬಂದು ನಮಗೆ ಆಶೀರ್ವಾದ ಮಾಡಿದ್ರು. ಕಡೆಗೆ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನೆರವೇರಿತು. ನೋಡಿ, ಅಲ್ಲಿ ನಮ್ಮ ನಿರ್ಮಾಪಕರು, ಅವರ ಸ್ನೇಹಿತರು, ಹಾಗೆ ಸುಮಾರು ಜನ ಯೂಟ್ಯೂಬರ್ಸು. ಮತ್ತು ಇನ್ನೊಂದೇನೆಂದರೆ, ಈ ಒಂದು ಟೆಂಪಲ್ಗೆ ಹೋದಾಗ ನಮಗೊಂದು ತುಂಬ ಪಾಸಿಟಿವ್ ವೈಬ್ಸ್ ಅಂದರೆ ಎಲ್ಲ ಕಡೆ ನಮ್ಮ ಹೀರೋ ಹೀರೋಯಿನ್ನ ಎಲ್ಲರನ್ನೂ ಟೀಮ್ನ ಗುರುತಿಸ್ತಾ ಇದ್ರು, ಗುರುತಿಸಿ ಸೆಲ್ಫಿಗಳು ಇಸ್ಕೊ ತಗೊತಾ ಇದ್ರು. ತುಂಬ ಖುಷಿ ಆಯಿತು ನಮಗೆ. ಹೀಗೆ ಎಲ್ಲ ಡಿಸ್ಟಿಕಲ್ಲೂ ಬಂದಾಗ ನಿಮ್ಮ ಪ್ರೀತಿ ಹಾರೈಕೆ ಇರಲಿ, ಒಂದೆರಡು ಮಾತು ನಿಮ್ಮ ಜೊತೆಲಿ ಮಾತಾಡೋ ಒಂದು ಯೋಗ ನಮ್ಗೆ ಕಲ್ಪಿಸ್ಕೊಡಿ ಅಂತ ಕೇಳ್ಕೊತೀವಿ. ಇದೆಲ್ಲ ನಡೀತಾ ಇರಬೇಕಾದ್ರೆ ನಮ್ಮ ಪೂಜೆ ಎಲ್ಲ ನೆರವೇರ್ತು. ಪೂಜೆ ಎಲ್ಲ ಆಗಿ ನೋಡಿ ನಮ್ಮ ಸ್ವಾಮೀಜಿಗಳು ಪೂಜೆಯನ್ನು ಮಾಡ್ತಾಯಿದ್ರು. ತುಂಬ ಅದ್ಭುತವಾಗಿ ಒಂದು ಪೂಜೆನ ನಮಗೆ ಮಾಡಿಕೊಟ್ರು. ಪೂಜೆ ಎಲ್ಲ ಮುಗೀತಾ ಇದ್ದಂಗೆ ನಾವು ಸರಿ ಒಳಗಡೆ ಹೋಗಿ ಅಮ್ಮನ ದರ್ಶನ ಮಾಡಿಕೊಂಡು, ಅಮ್ಮನ ಗರ್ಭಗುಡಿಗೆ ಬಿಟ್ಟಿದ್ರು. ತುಂಬ ಖುಷಿ ಆಯಿತು. ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಈಚೆ ಬಂದ್ವಿ. ಈಚೆ ಬಂದು ಇಲ್ಲೆಲ್ಲ ಪೂಜೆ ಎಲ್ಲ ನೆರವೇರಿಸಿ ನಾವು ಫೈನಲಿ ಆಡಳಿತ ಮಂಡಳಿಯ ಅಧ್ಯಕ್ಷರು ಹಾಗೆ ದೊಡ್ಡ ಗುರೂಜಿಗಳು ಶಶಿ ಅಣ್ಣ, ಶಶಿ ಸ್ವಾಮೀಜಿಯವರು ಬಂದು ನಮಗೆ ಆಶೀರ್ವಾದ ಮಾಡ್ತಾರೆ ಅಂದ್ಬಿಟ್ಟು ನಾವು ಟೀಮ್ ಎಲ್ಲ ಫುಲ್ಲು ವೆಯ್ಟ್ ಮಾಡ್ತಾಯಿದ್ವಿ. ಆ ಕಡೆಗೆ ಅವರು ಬರೋದಕ್ಕೆ ರೆಡಿ ಆದರು. ಇಲ್ಲಿ ಪೂಜೆ ಆಗ್ಬಿಟ್ಟು ಪೂಜೆ ಆದ್ಮೇಲೆ ಬಂದು ನಾನೊಂದು ಬೈಟ್ಸ್ ಕೊಡ್ತೀನಿ ಅಂದರು. ಪ್ರೀತಿಯಿಂದ ಅವ್ರು ಬಂದು ನಮ್ಮ ಕಟ್ಲೆ ಸಿನಿಮಾದೊಂದು ಬೈಟ್ಸ್ ಕೂಡ ಕೊಟ್ಟಿದ್ದಾರೆ ಶಶಿ ಅಣ್ಣವರು. ಮುಂದೆ ಕ್ಲಿಪ್ಪಲ್ಲಿ ಬರುತ್ತೆ, ನೋಡಿ, ಹರಸಿ ಹಾರೈಸಿ. ಯಾರೇ ಆಗಲಿ ಟ್ಯಾಬ್ಲೋ ಎಲ್ಲೇ ಆಗಲಿ ನಿಮ್ಗೆ ಕಾಣಿಸ್ಕೊಂಡ್ರೆ ನಮ್ಮ ಟ್ಯಾಬ್ಲೋ ಜೊತೆಲಿ ಒಂದು ಸೆಲ್ಫಿ ಹಿಡಿದು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದಾದ್ರೂ ಒಂದು ಇದಕ್ಕೆ ನೀವು ನಮಗೆ.
ಒಳ್ಳೆದಾಯ್ತು. ಹೀರೋಯಿನ್ ಅವ್ರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್, ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಶ್ರಮ, ತಾಯಿ ಆಶೀರ್ವಾದ ಅವರಿಗೆ ಖಂಡಿತ. ಈ ಸಿನಿಮಾ ಒಂದು ಕಟ್ಲೆ ಅಂತ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಹರಸಿ ಹಾರೈಸಿ ಥಿಯೇಟರ್ ಬಂದು ನೋಡಿ ಆ ಒಂದು ಚಿತ್ರನ ಯಶಸ್ವಿಗೊಳಿಸಬೇಕಾಗಿ ಕೇಳ್ತೀನಿ.
ಫೆಬ್ರವರಿ ಫಸ್ಟ್ ಈ ಇದೇ ತಿಂಗಳು ಈ ಬರೋ ಫೆಬ್ರವರಿ ಆರನೇ ತಾರೀಕು ಸಿನಿಮಾ ರಿಲೀಸ್ ಇಟ್ಕೊಂಡಿದ್ದಾರೆ. ಇವತ್ತಿನ ಮುನ್ನೂರ ಆಶೀರ್ವಾದವಾಗಿ ಇಲ್ಲಿಂದ ಒಂದು ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ, ಎಲ್ಲರೂ ಹರಸಿ. Thank you.